sandalwood ನ ಸಹಜ ಹಾಗೂ ಸೆನ್ಸಿಬಲ್ ನಟ ಅಂತಾನೆ ಕರೆಸ್ಕೋತಾರೆ ನಮ್ಮ rishi. ವಿಭಿನ್ನ ಪಾತ್ರಗಳನ್ನ ಮಾಡಬೇಕು ಅನ್ನೋದು ಅವರ ಆಸೆ. ಹಾಗೆ ವಿಭಿನ್ನ ಪಾತ್ರಗಳನ್ನೇ ಅವರು ಮಾಡ್ಕೋತಾ ಬಂದಿದ್ದಾರೆ. ಕವಲು ದಾರಿಯಲ್ಲಿ ಆಪರೇಷನ್ ಅಲಮೇಲಮ್ಮನ ಸಕ್ಸಸ್ಫುಲ್ ಮಾಡಿದ್ದ ಈ ಶೈತಾನ್ ಇವಾಗ Ramana Avatara ಎತ್ತಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ.
ಹಾಯ್ ಅನನ್ಯ ಅವರೇ, thank you.
So ಇವಾಗ Ramana Avatara ರಿಲೀಸ್ಗೆ ರೆಡಿ ಆಗಿರುವಂತಹ ಚಿತ್ರ. If you turn back and see ಅವತ್ತು rishi ಅವರು ಹೋಗಿದ್ದ ಫಸ್ಟ್ ಡೇ ಶೂಟ್ ನೆನ್ಸ್ಕೊಂಡ್ರೆ, how do you feel now?
Actually first day shoot ಹೋದಾಗಲೂ ಅಂದರೆ ಒಂದು ಎಕ್ಸೈಟ್ಮೆಂಟ್ ಇತ್ತಲ್ಲ, ಓಕೆ ಫೈನಲಿ ಒಂದು ಅವಕಾಶ ಸಿಕ್ಕಿದೆ.
Hmm hmm
ಆ್ಯಂಡ್ ದೂರದಿಂದ ನೋಡಿದಾಗ ಈ ಇಂಡಸ್ಟ್ರಿಗೆ ನಮಗೆ ಹೇಗೆ ಎಂಟ್ರಾಗೋದು ಅನ್ನೋದೇ ಗೊತ್ತಾಗಲ್ವಲ್ಲ.
hmm
ಅಂದರೆ ಅಫ್ಕೋರ್ಸ್ ಇವಾಗ ಜನ್ರೇಷನ್ ತುಂಬ ಚೇಂಜ್ ಆಗಿದೆ, ಬಟ್ ನಮಗಿದ್ದಾಗ ಎಲ್ಲಿಂದ ಎಂಟ್ರಾಗೋದು ಹೇಗೆ?
hmm
Because at least ನಿಮಗೆ ಗೋಡೆ ಕಾಣಿಸಿದಾಗ ಓಕೆ ಇದಾ ಗೋಡೆ, ಇಲ್ಲಿ ಹೆಂಗೆ ಬ್ರೇಕ್ ಮಾಡೋದು ಅಂತ ಕಾಣುತ್ತೆ. ನಿಮ್ಗೆಲ್ಲೂ ಗೋಡೆನೂ ಕಾಣಲ್ಲ, ಏನೂ ಕಾಣಲ್ಲ. How do you enter, where do you find opportunities ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಇತ್ತು.
yeah
ಈಗ ಅಟ್ಲೀಸ್ಟ್ ಅಲ್ಲಿ ಇಲ್ಲಿ ಆಡಿಷನ್ ನಡೀತಾ ಇದೆ, ಇಲ್ಲಿಗೇನೋ ಒಂದು ಆಪರ್ಚುನಿಟಿ ಇದೆ ಅಂತ ಏನಾದರೂ ಗೊತ್ತಾಗುತ್ತೆ.
hmm
When that was the case, ಒಂದು ಫಸ್ಟ್ ಪ್ರಾಜೆಕ್ಟ್ ಶೂಟಿಂಗ್ ಹೋಗ್ತೀನಿ ಅಂತ ಹೇಳಿದಾಗ I was very happy.
yeah
Okay, ಏನೋ something is happened, because ಅವಾಗ ತಾನೇ ಕೆಲಸ ಬಿಟ್ಟಿದ್ದೆ.
hmm
So and to now again not much has changed. ಅಂದರೆ what happens is that ಇವಾಗ of course people recognise me and with God's grace ಸಿನಿಮಾಗಳು ಹಿಟ್ ಆಗಿದೆ, ಅವೆಲ್ಲವೂ ಆಗಿದೆ. ಬಟ್ ಸ್ಟಿಲ್ ಇವಾಗಲೂ ಕೂಡ ಯಾವ್ದಾದ್ರು ಒಂದು ಹೊಸ ಪ್ರಾಜೆಕ್ಟ್ ಹೋಗ್ತಾ ಇದ್ದೀನಿ ಅಥವಾ ಸಮಥಿಂಗ್ ಏನೋ ಎಕ್ಸೈಟಿಂಗ್ ಅಂತ ಹೇಳಿದಾಗ ಇನ್ನು ಆ ಸೇಮ್ ನರ್ವಸ್ನೆಸ್, ಸೇಮ್ ಎಕ್ಸೈಟ್ಮೆಂಟ್ ಎಲ್ಲವೂ ಕೂಡ ಇರುತ್ತೆ.
ಸೊ ನಿಮ್ಮ ಚೈಲ್ಡ್ಹುಡ್ಗೆ ಹೋಗೋದಾದ್ರೆ, ಇವಾಗ ನೀವು ಎಷ್ಟೊಂದು ಸಿನಿಮಾಗಳನ್ನ ನೋಡಿದ್ದೀರಾ, ಎಷ್ಟೊಂದು ಪಾತ್ರಗಳಿದೆ, ಬಿ it any film, ಕನ್ನಡದ್ದೇ ಅಂತ ಅಲ್ಲ, because the whole cinema world ಅನ್ನೋದೇ it's very huge.
ಹ್ಞೂ
ನಿಮ್ಮ ಚೈಲ್ಡ್ಹುಡ್ ಚೈಲ್ಡ್ಹುಡ್ rishi ಅವರನ್ನ ನೀವು ಯಾವ ಸಿನಿಮಾ ಪಾತ್ರಗೆ ಹೋಲಿಸ್ತೀರಾ?
ಸಿನಿಮಾ ಪಾತ್ರ ಗೊತ್ತಿಲ್ಲ, ಬಟ್ ನಾನು ಚೈಲ್ಡ್ಹುಡಲ್ಲಂತೂ extremely nervous, extremely shy. Stage ಮೇಲೆ ಹೋಗಿ ನಿಂತ್ಕೊಂಡು ಮಾತಾಡೋದಕ್ಕೂ ಧೈರ್ಯ ಇರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಫ್ಯಾನ್ಸಿ ಡ್ರೆಸ್ನ ಒಂದು ಫೋಟೋ ಇದೆ, ಆ ಫೋಟೋನಲ್ಲಿ ನಾನು ಸ್ಟೇಜ್ ಮೇಲೆ ಅಳ್ತಾ ಇದ್ದೀನಿ because I can't face people ಏನೋ ನರ್ವಸ್ನೆಸ್ಗೆ. ಸೊ ಹಾಗಾಗಿ ಆ ಥರದ್ದು ಯಾವ್ದಾದ್ರು ಪಾತ್ರ ಇದೆಯಾ ನನಗೆ ಗೊತ್ತಿಲ್ಲ. But yeah, very shy, very nervous and very good boy you know ಯಾರಿಗೂ ತೊಂದರೆ ಕೊಡದೇ ಇರೋವಂಥ ಮಕ್ಳಿರ್ತಾರಲ್ಲ, ಅದರಲ್ಲಿ ನಾನು ಒಬ್ಬ ಆಗಿದ್ದೆ.
ಸೊ ನೀವು ಚೈಲ್ಡ್ಹುಡ್ ಅಲ್ಲೇ ಒಂಥರ somewhere were you connected to acting?
ನನಗೆ ನೆನಪಿರೋ ಹಾಗೆ ನನಗೆ ಚೈಲ್ಡ್ಹುಡ್ಡಲ್ಲಿ ಸಿನಿಮಾಗಳನ್ನು ತುಂಬ ಎಂಜಾಯ್ ಮಾಡ್ತಾಯಿದ್ದೆ ನಾನು.
Hmm
ನನಗೆ ಅಂದರೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡೋದಕ್ಕೆ ತುಂಬ ಆಸೆ ಇತ್ತು.
hmm
ಆ್ಯಂಡ್ ಪ್ರತಿ ಸಿನಿಮಾದು ಕೂಡ ನಾನು ಹೋಗಿ ಆಡಿಯೋ ಕಸೆಟ್ನ ಕೊಂಡ್ಕೊಳ್ತಾ ಇದ್ದೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಇವಾಗಲೂ ಕೂಡ ತುಂಬ ದೊಡ್ಡ ಆಡಿಯೋ ಆಡಿಯೋ ಕಸೆಟ್ ಕಲೆಕ್ಷನ್ಸ್ ಇದೆ. ಇನ್ಫ್ಯಾಕ್ಟ್ ನೈಂಟೀಸ್ನಲ್ಲಿ ಬಂದಂತಹ ಕನ್ನಡ, ಹಿಂದಿ ಫಿಲ್ಮ್ಸ್ ಆ್ಯಂಡ್ ಇಂಗ್ಲೀಷ್ದು most of the pop albums ಏನಿದೆ, ಅವೆಲ್ಲ ಕ್ಯಾಸೆಟ್ ನಿಮಗೆ ಸಿಗುತ್ತೆ ನನ್ನ ಮನೆಯಲ್ಲಿ.
yeah
Almost up till two thousand ಟೂವರೆಗೂ ಒಂದು ದೊಡ್ಡ ಕಲೆಕ್ಷನ್ ಇಟ್ಟಿದ್ದೀನಿ. ಆ್ಯಂಡ್ then ನೈ ಲೇಟ್ ನೈಂಟೀಸಿಂದನೇ ಅದು ಒಂಥರ Walkman, C C D pen drive and then ಇದ್ರದ್ದೆಲ್ಲ ಐಪಾಡ್ಗಳು start ಆಯ್ತಲ್ಲ, ಸೊ ಹಾಗಾಗಿ ಅಲ್ಲಿಂದ ಸ್ಟಾಪ್ ಆಗ್ತಾ ಬಂತು.
hmm ಹ್ಮ್
ಬಟ್ ಆ ಒಂದು ಕನೆಕ್ಷನ್ ಮುಂಚೆಯಿಂದನೂ ಇತ್ತು. So I would listen to it and get into my own imagination.
Hmm
So ಯಾವುದೇ ಒಬ್ಬ ಕಲಾವಿದನಿಗೂ ಕೂಡ ಇವಾಗ when I look back at it, imagination is very important. So ಅವಾಗ ನಾನು ಸುಮ್ಮನೆ ಏನೇನೋ ಕನಸು ಕಾಣೋದನ್ನ ವೇಸ್ಟ್ ಆಫ್ ಟೈಮ್ ಅಂತ ಅನ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್
ಬಟ್ ಆ ಒಂದೇನೋ ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಅಂತ ಇರುತ್ತಲ್ಲ, ನಾವು ಯಾವುದೋ ಒಂದು ಬೇರೆ ಲೋಕದಲ್ಲಿ ನಾವೇ ಇಮ್ಯಾಜಿನ್ ಮಾಡಿಕೊಂಡು ಏನೋ ಯೋಚನೆ ಮಾಡೋವಂಥದ್ದು, that used to be a favourite pastime.
ಹ್ಮ್ Hmm
So ಹಾಗಾಗಿ ಆ, ಕಥೆ ಅನ್ನೋದು ಅಥವಾ ನಾನೇ ಯಾವುದೋ ಒಂದು ಪಾತ್ರಗಳನ್ನು ಸೃಷ್ಟಿ ಹಾಕೊಂಡು ನಾನೇ ಇಮ್ಯಾಜಿನ್ ಮಾಡ್ಕೊಳ್ಳೋದು, ಅದು ಚಿಕ್ಕ ವಯಸ್ಸಲ್ಲಿ ಇತ್ತು. So somewhere looking back back at it, I enjoyed that you know I enjoyed the suspension of disbelief and imagining myself as someone else and enjoy and creating stories in my own head, and ಅದೊಂಥರ ಮಜಾ ಕೊಡೋದು.
hmm Yeah. Hmm
Like, I could spend hours together sitting and doing nothing but thinking <laughs> something.
hmm <laughs> And it's good that you landed here because ಆವಾಗಲೇ ಆ ಒಂದು ಇಮ್ಯಾಜಿನೇಷನ್ ವರ್ಲ್ಡ್ ಇತ್ತಲ್ಲ.
Hope so.
So <laughs> yeah.
Maybe maybe yeah.
And you landed in one of the big projects, P R K production, one of the big project, Kavaludari.
Yeah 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 yeah.
ಅಂದರೆ it was a very, ನಿಮಗೆ ನಿಮ್ಮ ಬೇರೆ ಪಾತ್ರಗಳನ್ನ ಹೋಲಿಸ್ಕೊಂಡ್ರೆ it was a very serious role. ತುಂಬಾ ಕಥೆ ತುಂಬ ಸ್ಟ್ರಾಂಗ್ ಇತ್ತು ಫಸ್ಟ್ ಆಫ್ ಆಲ್. ಆ್ಯಂಡ್ ನಿಮ್ಮನ್ನ ಆ ಪಾತ್ರದಲ್ಲಿ ತುಂಬ ಇಷ್ಟಪಟ್ಟಿದ್ರು ಜನ, ಏನೋ ಆಫೀಸರ್ ಇದರಲ್ಲಿ.
Hmm hmm
So like, when can we expect you to do something serious like that?
ಈಗ Ramana Avatara ಆಗ್ತಿರೋ ಹಾಗೇನೆ ಇಮಿಡಿಯೇಟ್ ಆಗಿ ರುದ್ರಗರುಡ ಪುರಾಣ ನಾವೀಗ ಜಸ್ಟ್ ಮೊನ್ನೆ ತಾನೇ ಫಸ್ಟ್ ಲುಕ್ ಬಿಟ್ವಿ.
Hmm yeah
That is not similar to Kavaludari. ಅಂದರೆ in terms of characterisation similar ಖಂಡಿತ ಅಲ್ಲ.
hmm
It's a very different character, but cop ವರ್ಲ್ಡಲ್ಲಿ ಬರೋವಂಥ ಕ್ಯಾರೆಕ್ಟರ್ ಇದು.
hmm ಹ್ಮ್
ಆ್ಯಂಡ್ ಮಚ್ ಅಂದರೆ ಒಂದು ಸೀರಿಯಸ್ ಟೋನ್ ಇರೋವಂಥ ರೋಲ್, ಮೆಚುರಿಟಿ ಇದೆ ರೋಲಲ್ಲಿ, ಗತ್ತಿದೆ, ಆ್ಯಂಡ್ ಆಲ್ಸೋ ಸ್ವಲ್ಪ ಕ್ವರ್ಕ್ಸ್, ಮ್ಯಾನರಿಸಮ್ಸ್ ಇದೆ. Because I wanted to, ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಹೇಳಿದಾಗ ಒಂದು ಸೆಟ್ ನೋಷನ್ ಇರುತ್ತಲ್ವ, ಇನ್ಸ್ಪೆಕ್ಟರ್ ಅಂದರೆ ಹೀಗಿರ್ತಾರೆ, ಹಾಗಿರ್ತಾರೆ ಅಂತ.
hmm
ಬಟ್ ನಾವು ಆ್ಯಕ್ಚುಲಿ ರಿಯಲ್ ಲೈಫ್ ಇನ್ಸ್ಪೆಕ್ಟರ್ಸ್ನ ನಾವು ನೋಡಿದಾಗ, of course they'll be tough, they will look very sturdy, ಎಲ್ಲ ಅದು ಸ್ಟಿಫ್ ಎಲ್ಲ ಇದಿರುತ್ತೆ. ಬಟ್ ಸ್ಟಿಲ್ ಒಂದು ಹ್ಯೂಮನ್ ಕ್ವಾಲಿಟಿ ಇರುತ್ತಲ್ಲ, ಅಂದರೆ ಒಂದು ಒಂದು ಹ್ಯೂಮನ್ನೆಸ್ ಇರುತ್ತಲ್ಲ, ನಮಗೆ ಅದು ಯಾವಾಗಲೂ ಫ್ಯಾಸಿನೇಟ್ ಮಾಡುತ್ತೆ. Not with the external appearance of ಕಾಪ್ ಅಂದರೆ ಈ ಥರ ಕಾಣಿಸ್ಕೊಳ್ಬೇಕು ಅನ್ನೋದಲ್ಲದೆ what is it that makes him who he is ಅನ್ನೋದಿದೆಯಲ್ಲ, ಅದರಲ್ಲಿ ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
Hmm Yeah.
And I think I am pretty excited with the film and my role also.
Yes.
So ಇದಾಗ್ತಿರಂಗೆ ಅದ್ರದ್ದು ಪ್ರಮೋಷನ್, ಸಿನಿಮಾ ರಿಲೀಸ್ ಆಗಿ ಸ್ವಲ್ಪ ವಾರಗಳಾದ ನಂತರ ಅದ್ರ ಪ್ರಮೋಷನ್ ಸ್ಟಾರ್ಟ್ ಆಗುತ್ತೆ.
Yeah.
And I am sure ನೀವು ಕೇಳಿದ್ದ ಪ್ರಶ್ನೆಗೆ you will be interested ಅಂತ ಅನಿಸುತ್ತೆ ನನಗೆ ಅದು.
<laughs> ಆ್ಯಂಡ್ ಆಲ್ಸೋ ಲೈಕ್ ಒಂದ್ ಲೈನಲ್ಲಿ ಹೇಳೋದಾದ್ರೆ, ನಾವು ಪುನೀತ್ ಸರ್ ಅವ್ರ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡಿದ್ದು ಹೇಗಿತ್ತು?
ಸಿ, ಅಂದರೆ ಯಾವುದೇ ಕ್ಷೇತ್ರದಲ್ಲಿ ಆ ಕ್ಷೇತ್ರದಲ್ಲಿ ತುಂಬ ಅಚೀವ್ ಮಾಡಿರೋರ ಜೊತೆ ಅಥವಾ ಜೀನಿಯಸಸ್ ಜೊತೆ, ಆ ಕ್ಷೇತ್ರದಲ್ಲಿರುವಂಥ ಜೀನಿಯಸಸ್ ಜೊತೆ ವರ್ಕ್ ಮಾಡಿದಾಗ ನಮ್ಮ ಕಲಿಕೆ ಬಹಳ ಹೆಚ್ಚಾಗುತ್ತೆ. And I was very fortunate and extre I feel very blessed that I got that opportunity. ನನಗೆ ಅವ್ರ ಜೊತೆಗೆ ಅವರ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡಾದ ನಂತರ ಈಗ ನನಗೆ ಶೈತಾನ ಆದ ನಂತರ ತೆಲುಗುನಲ್ಲಿ ಸಾಕಷ್ಟು ಆಫರ್ಸ್ಗಳು ಬರ್ತಾ ಇರುತ್ತೆ.
ಹ್ಮ್.
ಆ್ಯಂಡ್ ಇವಾಗ ತಮಿಳ್ನಲ್ಲೂ ಕೂಡ ಒಂದು ಪ್ರಾಜೆಕ್ಟ್ ಇದೆ, I'll talk about it later. So ನನಗೆ ಈ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ಗಳಿಗೆ ಬೇರೆ ಭಾಷೆ ಬೇರೆ ಇದಕ್ಕೆಲ್ಲ ನನಗೆ ಹೋದಾಗ ನನಗೆ ಯಾವತ್ತೂ ರೆಫರೆನ್ಸ್ ಪಾಯಿಂಟ್ ಇರಲಿಲ್ಲ. ಅಂದರೆ ಆ್ಯಸ್ ಅ ಫ್ಯಾಮಿಲಿ ಅಥವಾ ನಾನು ಬೆಳೆದು ಬಂದಿದ್ದು ಫಿಲ್ಮ್ ಫ್ಯಾಮಿಲಿಯಿಂದಲ್ಲ, ಆ್ಯನ್ ಔಟ್ಸೈಡರ್.
ಹ್ಮ್
ಬಟ್ ಸಿನಿಮಾ ಇಂಡಸ್ಟ್ರಿನಲ್ಲಿ ನೀವು ಹೇಗೆ ನಡ್ಕೊಳ್ಬೇಕು ಅಥವಾ how does it work, human dynamics ಅಂತ ಒಂದಿರುತ್ತಲ್ಲ, people to people, people management, ಇದನ್ನೆಲ್ಲ ನೀವು ಹೇಗೆ ಕಲಿತೀರ?
ಹ್ಮ್ ಹ್ಮ್
ನೀವು you can only see that by observing someone ಅಲ್ವಾ?
hmm Yeah.
And I got this opportunity to observe Rajkumar's family.
Hmm
ಅಂದರೆ ನಮಗೆ ಅಣ್ಣವ್ರ ಫ್ಯಾಮಿಲಿನ ಹತ್ ಅಷ್ಟು ಹತ್ತಿರದಿಂದ ನೋಡಿದಾಗ ನನಗೆ Of course ನಮಗೆಲ್ರಿಗೂ ಕೂಡ ಒಂದು ಕನ್ನಡತನ ಅಂತ ಬಂದಿರೋದು ಅಣ್ಣವರಿಂದ.
Yeah.
ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾಗಳನ್ನ ನೋಡೇನೆ ಆ ಸಿನಿಮಾಗಳು ನಮ್ಮ ಐಡೆಂಟಿಟಿನ ಶೇಪ್ ಮಾಡಿದೆ.
Yeah.
So ಹಾಗಿದ್ದಾಗ ಅವ್ರನ್ನ ರಿಯಲ್ ಲೈಫ್ನಲ್ಲಿ ನಾವು ಅವ್ರ ಫ್ಯಾಮಿಲಿನ ತುಂಬ ಹತ್ತಿರದಲ್ಲಿ ನೋಡಿದಾಗ we learn a lot. And ಅವರು ಹೇಗೆ ಒಂದು ಪ್ರಾಜೆಕ್ಟ್ನ ಅಪ್ರೋಚ್ ಮಾಡ್ತಾರೆ ಅಥವಾ ಪ್ರಾಜೆಕ್ಟ್ನಲ್ಲಿ ವರ್ಕ್ ಮಾಡೋವ್ರ ಜೊತೆ ಹೇಗೆ ಬಿಹೇವ್ ಮಾಡ್ತಾರೆ, ಆ್ಯಂಡ್ ಸಾಕಷ್ಟು ವಿಷಯಗಳಿರ್ತಾವಲ್ಲ, ಅವನ್ನೆಲ್ಲ ನೀವು ಜೊತೆಗಿದ್ದೇ ಕಲಿಬೋದು.
Hmm hmm
ನಾ ನಾವೇನೇ ಹೇಳಿದ್ರು ಕೂಡ ಅದು ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ. ಆ ಜೊತೆಗಿದ್ದು ಆ ಒಡನಾಟ ನನಗೆ ಸಿಕ್ತಲ್ಲ, I am very happy for that and I feel very blessed.
hmm Yeah. True, very true. And ಅದಾದ ನಂತರ ನೀವು ಮಾಡಿದಂಥ ಒಂದು ಒಂಥರ very quirky and different kind of movie ನಮ್ಮ ಆಡಿಯನ್ಸ್ಗೆ ಅಂದರೆ ಅದು ಆಪರೇಷನ್ ಅಲಮೇಲಮ್ಮ. ಆಪರೇಷನ್ ಅಲಮೇಲಮ್ಮದ ಪರ್ಮಿನ ನೀವು ಯಾಕೆ ಇಷ್ಟಪಡ್ತೀರಿ?
ಅಂದರೆ ಆ ಒಂದು ಇನ್ನಸೆನ್ಸ್ ಇತ್ತಲ್ಲ, ಅಂದರೆ anybody can like Parmi, ಏನೋ ಅವನಲ್ಲಿ ಯಾರೋ ಅವನಿಗೆ ಯಾರೋ ಅವನ್ನ ಹೇಟ್ ಮಾಡ್ತಾರೆ ಅನ್ನೋ ಜನ ಕಡಿಮೆ.
Yeah. Hmm ಹ್ಮ್
ಜೆನ್ಯೂನ್ ಆಗಿ ತುಂಬ ಜನ ಇಷ್ಟಪಡ್ತಾರೆ ಅವನ್ನ.
ಹ್ಮ್
ಆ್ಯಂಡ್ I think cinema ನೋಡಿರೋರು ಕೂಡ they really like that character because ಆ ಕ್ಯಾರೆಕ್ಟ್ರಲ್ಲಿ there is a lot of innocence, ಒಂದು ಆನೆಸ್ಟಿ ಇದೆ. ಆ್ಯಂಡ್ ಅದು I think you know ಬಹಳಷ್ಟು ಜನರಿಗೆ ಇಷ್ಟ ಆಗಿದೆ. So maybe that is why ಇವಾಗಲೂ ಕೂಡ ನಾನು ಎಲ್ಲೇ ಹೋದರೂ ಕೂಡ ಕವಲುದಾರಿನ ತುಂಬ ಹೊಗಳ್ತಾರೆ,
ಹ್ಮ್.
ತುಂಬ ಅದ್ಭುತವಾದಂಥ ಸಿನಿಮಾ ಎಲ್ಲ ಹೇಳ್ತಾರೆ. ಬಟ್ ಅವ್ರಿಗೆ ಇಮೋಷ್ನಲಿ ಪರ್ಮಿನ ಒಂಥರ ನಮ್ಮನೆ ಹುಡುಗ ಅನ್ನೋ ಥರದ್ದು ಒಂದು ಭಾವನೆನಲ್ಲೂ ಇದೆ.
Yeah.
So ಕವಲುದಾರಿನಲ್ಲಿ ನಾನು ಪ್ಲೇ ಮಾಡಿದ ಕೆ ಎಸ್ ಶ್ಯಾಮ್ ಮೇಲೆ ಏನು ರೆಸ್ಪೆಕ್ಟ್ ತೋರಿಸ್ತಾರಲ್ಲ, ಪರ್ಮಿ ಜೊತೆ ಹಾಗಲ್ಲ.
ಹಾ. Yeah.
ಪರ್ಮಿ ಅಂತ ಹೇಳಿದ್ರೆ ಒಂಥರ ನಮ್ಮನೆ ಹುಡುಗ ಏನೋ, I really like this guy ಅನ್ನೋ ಥರ. So that's that contrast, that's what ಅಂದರೆ ನನಗೆ ಫಸ್ಟ್ ನರೇಷನ್ ಕೇಳಿದಾಗಲೂ ಕೂಡ ಆ ಒಂದು ಇನ್ನಸೆನ್ಸ್ ತುಂಬ ಇಷ್ಟ ಆಗಿತ್ತು.
Yeah. Hmm.
That that's what works, I think.
Hmm. Yes. And ಇವಾಗ Ramana Avatara ಚಿತ್ರದಲ್ಲಿ ನಾವು ರಾಮನ್ನ ಹೆಂಗೆ ಕನೆಕ್ಟ್ ಮಾಡ್ಕೋತೀವಿ?
ಅಂದರೆ ರಾಮನ ಅವತಾರದಲ್ಲಿ ನಾನು ಪ್ಲೇ ಮಾಡೋ gentleman Rama character actually is a very confident person.
hmm. Hmm.
ತುಂಬ ಕಾನ್ಫಿಡೆಂಟ್ ಇರೋವಂಥ ಒಬ್ಬ ಹುಡುಗ,
ಹ್ಮ್.
ಸಮಾಜಕ್ಕೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರೋವಂಥನೂ ಹುಡುಗ, ಬಟ್ ಶುದ್ಧ ತರಲೆ. ಸೊ ಅದೇನಾಗುತ್ತೆ, ಸರ್ಫೇಸ್ ಲೆವೆಲಲ್ಲಿ ನೋಡಿದಾಗ ಇಂಥ ತರಲೆ ನನ್ನ ಮಗ ಆ್ಯಕ್ಚುಲಿ ಇವ್ನ ಏನು ಮಾಡೋದಕ್ಕೆ ಸಾಧ್ಯ, ಯುನೋ ಇವನ್ನ ಯಾರೂ ಸೀರಿಯಸ್ ಆಗಿ ತೊಗೊಳಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
Because ಯಾರು ತುಂಬ ತರಲೆ ಮಾಡ್ತಾ ಇದ್ರೆ ನೀವು ಅವ್ರ ಜೊತೆ ತುಂಬ ನಗ್ತೀರಾ, ಬಟ್ ಲೈಫಲ್ಲಿ ಇವ್ನು ಏನಾರು ಮಾಡ್ತಾನೆ ಅಂತ ಹೇಳಿದ್ರೆ ಯಾರೂ ನಂಬಲ್ಲ, ಇವನೇನು ಮಾಡ್ತಾನೆ ಅನ್ನೋ ಥರದ್ದು ಇರುತ್ತೆ.
ಹ್ಮ್.
ಸೊ ಆ ಥರದ್ದೊಂದು ಪಾತ್ರ.
ಹ್ಮ್.
ಆ್ಯಂಡ್ ಅದರಲ್ಲೂ ಕೂಡ ನನಗೆ ಹ್ಯೂಮರ್ ಅದರಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿರೋದ್ರಿಂದಾಗಿ I think ಅದನ್ನು ಕೂಡ ಜನ ಖಂಡಿತವಾಗ್ಲೂ ಇಷ್ಟಪಡ್ತಾರೆ ಅನ್ನೋ ಒಂದು ಫೀಲಿಂಗ್ ಇದೆ.
ಹ್ಮ್. ಆ್ಯಂಡ್ ನೀವೀಗ ಮಾಡಿರೋ ಇಷ್ಟು ಪಾತ್ರಗಳಲ್ಲಿ ನೀವು ಕನ್ನಡ ಆಡಿಯನ್ಸ್ಗೆ ಹೇಗೆ ಕನೆಕ್ಟ್ ಆಗಿ ಇಷ್ಟ ಆಗಿದ್ರು, ಅದೇ ಥರ ಶೈತಾನ್ ಅನ್ನೋ ಒಂದು ತೆಲುಗು project ಮಾಡಿದ್ರಿ.
Yeah yeah
And working in a different language altogether ಅದೇ ಒಂದು ಹೊಸ experience ಇದ್ದಂಗೆ.
yeah yeah yeah
ಆ್ಯಂಡ್ ನೀವು ಹೇಳಿದ್ರಿ ಕೂಡ ಹೊಸ ಹೊಸ ಪ್ರಾಜೆಕ್ಟ್ಸ್ಗಳು ಸಿಗ್ತಾ ಇದೆ ಅಂತ.
yeah yeah
How is it working in that industry?
See, a whatever I am, it's because of Kannada film industry.
Yeah, of course.
ಅಂದರೆ ಇಲ್ಲಿನ ಜನ ನನ್ನ ನೋಡಿ ಪ್ರೋತ್ಸಾಹಿಸಿ ಸಿನಿಮಾಗಳನ್ನು ಗೆಲ್ಲಿಸಿ, ಅದಾದಮೇಲೆ ಇಲ್ಲ ನೀನೇನೋ ಮಾಡ್ತೀಯ ನೀನು ಅಂತ ಹೇಳಿ ಹೊಗಳಿ ನನ್ನ ಇಟ್ಟಿರೋದಕ್ಕೆ ಬಹುಶಃ I got Shaitaan.
Hmm. Hmm. Hmm.
ಅಲ್ಲಿರೋರು ನೋಟಿಸ್ ಮಾಡಿ ಕರೆದ್ರು. And I was very happy that ನಾನು ಮಾಡಿರೋ ಸಿನಿಮಾಗಳಿಗಿಂತ ಬಹಳ ವಿಭಿನ್ನವಾಗಿರುವಂಥ ಒಂದು ಪಾತ್ರಕ್ಕೆ ಕರೆದ್ರು ಆ್ಯಂಡ್ ಆ ಒಂದು ಫೇತ್ ಇಟ್ಟರು.
Yeah.
Shaitaan release ಆದಮೇಲೆ we didn't expect it to become so big. ಅಂದರೆ ರೀಜನಲ್ ಶೋಸಲ್ಲಿ it became number one all India.
Hmm.
So ಹಾಗಾಗಿ ಆ ಒಂದು ನಂಬರ್ಸ್ ಬಂದಮೇಲೆ ಆಬ್ವಿಯಸ್ಲಿ ಯುನೋ ಅಲ್ಲಿ ಇಂಡಸ್ಟ್ರಿ ಎಲ್ಲ ನೋಡ್ತಾರೆ ಇದೆಲ್ಲ ಆಗಿ. ಸೊ ಹಾಗಾಗಿ ತೆಲುಗುನಲ್ಲಿ ಸಾಕಷ್ಟು ಅವಕಾಶಗಳು ಬರ್ತಾ ಇದೆ.
Hmm.
And I am doing two films also. ಅಂದರೆ Official ಆಗಿ ಶೂಟ್ ಮಾಡೋದು ಇನ್ನೇನು ಮುಗಿತಾನು ಬಂತು.
Yeah. Hmm.
ನಾನು ನೋಡೋದಂದರೆ, as an artist, it's an opportunity that I've got.
Hmm.
I never forget where I've come from, but also when I go out, I want to make sure that I make my people proud and also I sort of represent my community.
ಹ್ಮ್
ಈಗ ನಾಳೆ ನಮ್ಮ ನಾಡಿಂದ ಇನ್ನೊಬ್ರು ಆ್ಯಕ್ಟರ್ಸ್ ಅಲ್ಲಿಗೆ ಹೋದಾಗೆಲ್ಲ ಸಾಕಷ್ಟು ಜನ ಹೋಗ್ತಾ ಇದಾರೆ, ಈಗೆಲ್ಲ ಬರ್ತಾರೆ. ಬಟ್ ನಮ್ಮನ್ನ ಗುರುತಿಸಿದಾಗ ಕನ್ನಡಿಗರಂದ್ರೆ you know they very good people ಅನ್ನೋ ಒಂದು ಇದಿರುತ್ತಲ್ಲ.
ಹ್ಮ್ Yeah.
So ಅದನ್ನು ನಾನು I'm very conscious about that you know ನಮ್ಮ ಕಡೆಯಿಂದ I should make sure that I give a good impression ಅನ್ನೋ ಹಾಗೆ.
ಹ್ಮ್ Yeah.
So that's what is going on. Let's see how ಹಿಂಗೆ ಹೋಗುತ್ತೆ ಅಂತ.
ಆ್ಯಂಡ್ ಇವಾಗ Ramana Avatara ಆದಮೇಲೆ ಇನ್ನೂ ಕನ್ನಡ ಪ್ರಾಜೆಕ್ಟ್ಸ್ಗಳು ನಿಮ್ದು ಮತ್ತೆ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತಾ ಇದೆ. ಆ, ಒಂಥರ ಎಕ್ಸೈಟ್ಮೆಂಟ್ ಇದೆ, ಅಟ್ the same time ಜನರು ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಥಿಯೇಟ್ರಿಗೆ ಬಂದು ಹೆಂಗೆ ಕುತ್ಕೊಂಡು ನೋಡ್ತಾರೆ ಅನ್ನೋ ಒಂದು ಫೀಲಿಂಗ್ ಇದೆ ಅನ್ಸುತ್ತೆ ಇವಾಗ.
ಅಂದರೆ ನನಗೆ ನರ್ವಸ್ನೆಸ್ಗಿಂತ ಹೆಚ್ಚಿಗೆ ಅಥವಾ ಮತ್ ಬೇರೆ ಫೀಲಿಂಗಿಂತ ಹೆಚ್ಚಿಗೆ, ಅಂದರೆ ಈಗ ಪ್ರೆಸೆಂಟ್ ಮಾರ್ಕೆಟ್ ಕಂಡೀಷನಲ್ಲಿ ಅಂದರೆ ಜನ ಥಿಯೇಟ್ರಿಗೆ ಬರುವಂಥ ಒಂದು ಕಲ್ಚರ್ ಇದೆಯಲ್ಲ, ಅಂದರೆ ಒಂದು ಲ್ಯಾಕ್ ಆಫ್ ಫೇತ್ ಇದೆ.
ಹ್ಮ್
ಈ ಸಿನಿಮಾನ ನಾನು ಬರ್ಬೋದಾ, is it worth my time, is it worth my money ಅನ್ನೋ ಒಂದು ಲ್ಯಾಕ್ ಆಫ್ ಫೇತ್ ಇದೆಯಲ್ಲ, ನಂಬಿಕೆ ಇಲ್ಲದಿರುವಂಥ ಒಂದು ಸನ್ನಿವೇಶದಲ್ಲಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
And that is not helping the industry. So ಹಾಗಾಗಿ ನಮಗೆ ನಮ್ಮ ಚಾಲೆಂಜ್ ಇರೋದು ಸಿನಿಮಾ ಮಾಡೋದು ಒಂದು ಚಾಲೆಂಜ್, ಸಿನಿಮಾನ ರಿಲೀಸ್ ಮಾಡೋದು ಒಂದು ಚಾಲೆಂಜ್ ಅದಿರುತ್ತೆ.
ಹ್ಮ್
But I think collectively cinema ಇಂಡಸ್ಟ್ರಿಗೆ ಇರುವಂಥ ಒಂದು ದೊಡ್ಡ ಕಷ್ಟವಾದಂಥ ಒಂದು ಸನ್ನಿವೇಶ ಇರೋದೇನು ಅಂತ ಹೇಳಿದ್ರೆ, how do we bring this faith back? ಅಂದರೆ ಜನರನ್ನ ಹೇಗೆ ಮತ್ತೆ ನಂಬಿಕೆ ಹುಟ್ಟು ಹಾಕುವಂಥ ಒಂದು ಕೆಲಸ ಇದೆಯಲ್ಲ, ಅದನ್ನು ಇಡೀ ಇಂಡಸ್ಟ್ರಿ ಕಲೆಕ್ಟಿವ್ಲಿ ಹೇಗೆ ಮಾಡಬೇಕು ಅನ್ನುವಂಥದ್ದು ಒಂದು.
ಹ್ಮ್ ಹ್ಮ್
ಎರಡನೇದು, I think corporate ಕಂಪ್ನಿದು ಫಂಡ್ಸ್ ಇಂಡಸ್ಟ್ರಿಗೆ ಬಂದಾದ ನಂತರ most of the producers got very comfortable. ಅಂದರೆ ನಾವು ಓಕೆ, ಕಾರ್ಪೊರೇಟ್ ಫಂಡಿಂಗ್ ಬರ್ತಾ ಇದೆ, then ನಾನು ಯುನೋ we can thirty ಡೇಸ್ಗೂ ನಾನು ಕೊಟ್ಬಿಡ್ಬೋದು ಸಿನಿಮಾನ ಅನ್ನೋ ಒಂದು ಇದರಲ್ಲಿ then we took that as a new avenue.
ಹ್ಮ್ Yeah.
But what we killed was ಥಿಯೇಟ್ರಿಗೆ ಬರುವಂಥ ಒಂದು ಕಲ್ಚರ್ನೇ ಮಧ್ಯದಲ್ಲಿ ಸಾಯಿಸ್ಬಿಟ್ಟಿದ್ದೀವಿ because of that.
ಹ್ಮ್
ಈಗೇನಾಗಿದೆ, we are overly dependent on the corporates. So again the corporate again ಅಲ್ಲಿ ಫಂಡ್ಸ್ ಡ್ರೈ ಅಪ್ ಆಗಿದೆ. ನಾವು ಈಗ ಜನಕ್ಕೆ ಥಿಯೇಟ್ರಿಗೆ ಬರುವಂಥ ಕಲ್ಚರ್ನ ನಾವೇ ಕೊಂದು ಹಾಕಿದ್ದೀವಿ. ಸೊ ಈಗ ಅದ್ರ ಅಂದರೆ ನಮ್ಮ ನಾವು ನಾವು ಮಾಡಿದ್ವಂಥ ಒಂದು ಕರ್ಮದಿಂದನೇ ಈಗ ನಾವೇ ಅನುಭವಿಸ್ತಾ ಇದ್ದೀವಿ ಈಗ. So again we have to build a system where it's sustainable, ಅಂದರೆ where we should not become overly dependent on a corporate entity, because ಅದನ್ನು ನಂಬ್ಕೊಂಡ್ರೆ then massive amounts of funds suddenly ಬರುತ್ತೆ.
Yeah.
Because Kannada industry is still a smaller industry compared to you know overall ನಮ್ಮ ನ್ಯಾಷನಲ್ ಲ್ಯಾಂಡ್ಸ್ಕೇಪ್ನ ಚೆಕ್ ಮಾಡಿದಾಗ Kannada industry still holds less.
ಹ್ಮ್
Very unfortunately recent ನಮ್ಮ ಆರ್ಮ್ಯಾಕ್ಸ್ ರಿಪೋರ್ಟ್ ನೋಡಿದಾಗ the share of Kannada industry was only three percent.
hmm Yeah.
ಅದು ಬಹಳ ಕಡಿಮೆ, ಅಂದರೆ it is negligible ಅನ್ನೋ ಥರ ಹಂತಕ್ಕೆ ಹೊಟ್ಟೋಗಿದೆ ಅದು.
ಹೌದು.
ತ್ರೀ ಪರ್ಸೆಂಟಲ್ಲಿ ನೀವೇನು ಡಿಫ್ರೆನ್ಸ್ ಮಾಡೋದಕ್ಕಾಗಲ್ಲ. ಸೊ ಹಾಗಿದಾಗ ನಮಗೇನಾಗುತ್ತೆ ಅಂತ ಹೇಳಿದ್ರೆ, again we have to build this ecosystem where we bring bring back people to theatres.
Theatres. Yeah.
Cinema ಅಂತ ಹೇಳಿದ್ರೆ ಥಿಯೇಟರ್ಸ್ಗೆ ನೋಡಬೇಕು ಅಂತ ಬಂದಾಗ ನಮ್ಮ ಒಂದು ಇಕೋಸಿಸ್ಟಮ್ನ ನಾವು ಸ್ಟ್ರಾಂಗ್ ಮಾಡ್ತಾ ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್
ಆ್ಯಂಡ್ ನಾನು ಹಳೇ ಅಂದರೆ ನಂಬೋದು the best example for us is Gandhiji ಅವರ ಒಂದು ಏನೋ ಅವ್ರದ್ದೊಂದು ಮೂಮೆಂಟ್ ಇತ್ತಲ್ಲ,
ಹ್ಮ್ ಹ್ಮ್
ನಾನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನನ್ನ ಕೆಲಸ ನಾನೇ ಮಾಡ್ಕೊಳ್ಬೇಕು. I need to build my own ecosystem so that I don't depend on someone else ಅಂತ. I think that is the need of the hour. ನಾವು ಅದನ್ನು ಇವಾಗ ಕ್ರಿಯೇಟ್ ಮಾಡಬೇಕು, wherein we should not be dependent on anyone else.
Hmm. Hmm.
ನಾವಿಲ್ಲಿ ಸಿನಿಮಾ ಮಾಡ್ತೀವಾ, ಜನರಿಗೂ ಮಧ್ಯ, ಜನರ ಮಧ್ಯೆ ನಮ್ಮ ಮಧ್ಯೆ ಮಾತ್ರ ಒಂದು ಕಾನ್ವರ್ಸೇಷನ್ ಇರಬೇಕು.
Hmm.
ಆಗ ನಾವು ಸಿನಿಮಾ ಮಾಡಿದ್ವಿ, ರಿಲೀಸ್ ಮಾಡಿದ್ವಿ, ಜನ ಬಂದು ಥಿಯೇಟ್ರಲ್ಲಿ ನೋಡಿದ್ರು ಆ್ಯಂಡ್ ಇಲ್ಲಿ ನಾವು ಗೆದ್ವಿ. ಅದಾ ಥಿಯೇಟ್ರದೆಲ್ಲ ಮುಗ್ದಾದ ನಂತರ ಆಮೇಲೆ ಮತ್ತೆ ಅಲ್ಲಿ ನಾವು ಓ ಟಿ ಟಿ ಕೊಡೋದಾಗಲಿ, ಸ್ಯಾಟಲೈಟ್ ಕೊಡೋದಾಗಲಿ ಹಿಂಗೆ ಬರುತ್ತೆ.
Yeah.
If we don't do this, then again ಇಂಡಸ್ಟ್ರಿದು sustenance ಮೇಲೇ ಒಂದು ಕ್ವೆಶನ್ ಮಾರ್ಕ್ ಬರ್ತಾ ಇದೆ.
Hmm.
That is a bigger issue, and ಅದನ್ನು ಹೇಗೆ ಮಾಡೋದು ಅನ್ನೋದೇ ಒಂದು ದೊಡ್ಡ ಹರ್ಕ್ಯುಲಿಯನ್ ಟಾಸ್ಕ್ ಕಣ್ಮುಂದೆ ಕಾಣ್ತಾ ಇರೋದು.
Yes.
And collectively ನಾವೆಲ್ಲರೂ ಸೇರಿ ಒಂದಲ್ಲ ಒಂದು ಪರಿಹಾರ ಹುಡುಕ್ತೀವಿ ಅನ್ನೋ ಒಂದು ನಂಬಿಕೆನಲ್ಲಿ ಮುಂದೆ ಹೋಗ್ತಾ ಇದ್ದೀವಿ.
Yeah. And every day ಈ ಒಂದು ಹೋಪಲ್ಲೇನೆ we go back to set and start shooting and get back to work.
Yeah yeah exactly, of course.
Yes.
ಅಂದರೆ you cannot stop doing a work ಅಲ್ಲ.
Yeah.
ಅಂದರೆ ಕೆಲವು ಸತಿ ಈಗ ಫಾರ್ ಎಕ್ಸಾಂಪಲ್ ಮ್ಯಾಚ್ ಆಡ್ತಾ ಇರ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ವಿಕೆಟ್ಸ್ಗಳನ್ನ ಬೇಗ ಕಳ್ಕೊಂಡ್ಬಿಡ್ತೀವಿ. ಹಂಗನ್ಬಿಟ್ಟು ನೀವು ಆಟ ನಿಲ್ಸಲ್ಲ. You'll fight it out, you'll do that ultimately.
Yeah. True. Correct.
You can give it up ಅಲ್ವಾ?
<laughs>
So that's the thing. ಈಗ ಒಂದು ಸ್ವಲ್ಪ ಡಿಫೆನ್ಸಿವ್ ಆಗಿ ಆಡೋಣ, ಅಫ್ಕೋರ್ಸ್ ಸಿಕ್ಸ್ ಔಟ್ ಟೈಮ್ ಬರೆಯುತ್ತೆ ಬರುತ್ತೆ ಜಲ್ದಿ.
<laughs> Very very true. And ಇವಾಗ ನಿಮ್ಮ Ramana Avatara ಸಿನಿಮಾ ರಿಲೀಸ್ಗೆ ರೆಡಿ ಇದೆ, and all the best for that project now. And ನೀವು ಮಾಡೋ ಪ್ರತಿಯೊಂದು ಪ್ರಾಜೆಕ್ಟ್ ಮುಂದೆ ಫ್ಯೂಚರಲ್ಲಿ we are sure that we'll enjoy it and it will be entertaining.
Yeah
All the very best. ನೀವು ಇಷ್ಟಪಡುವಂಥ ಪಾತ್ರಗಳೇ ನಿಮಗೆ ಸಿಗ್ತಾ ಹೋಗಲಿ.
thank you, very sweet of you, and I am very pleased always. ಅಂದರೆ one of the sweet anchors ನೀವು, <laughs> and I think ತುಂಬ ಚೆನ್ನಾಗಿ ನಡ್ಸ್ಕೊಟ್ರಿ.
ಅಯ್ಯೋ, that's very sweet.
Thank you,
Thank you, thank you, very sweet. Thank you so much.
thank you. <laughs>